Praise the Lord. ಯೇಸು ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ದೇವರ ವಾಕ್ಯಗಳನ್ನು ಅನುದಿನವೂ ಕೇಳಲಿಕ್ಕೆ ಬರುತ್ತಿರುವಂಥ ನಿಮ್ಮೆಲ್ಲರಿಗೂ ಲೋಕರಕ್ಷಕನು ಮರಣವನ್ನು ಜಯಿಸಿ ಮೃತ್ಯುಂಜಯನಾಗಿರುವಂಥ ನಜರೇತಿನ ಯೇಸುವಿನ ಪರಿಶುದ್ಧ ನಾಮದಲ್ಲಿ ನಾನು ವಂದಿಸುತ್ತೇನೆ. ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡಿಕೊಳ್ಳಲಿಕ್ಕೆ ಹೋಗೋಣ. ಲೋಕವೆಲ್ಲ ಯೇಸು ಕ್ರಿಸ್ತನ ಪುನರುತ್ಥಾನವನ್ನು, ಯೇಸು ಕ್ರಿಸ್ತರು ಮರಣವನ್ನು ಜಯಿಸಿದ್ದನ್ನು ನೆನಪು ಮಾಡಿಕೊಳ್ಳುತ್ತಾರೆ. ಪುನರುತ್ಥಾನದ ಶಕ್ತಿ ಅದು ಸಾಧಾರಣವಾಗಿರುವಂಥದ್ದು ಅಲ್ಲ. ಪುನರುತ್ಥಾನದ ಶಕ್ತಿ ಈ ಲೋಕದಲ್ಲಿ ಒಂದೊಂದು ಕೆಲಸಕ್ಕೆ ಒಂದೊಂದು ಶಕ್ತಿ ಇದೆ. ಈ ಕಾಲಘಟ್ಟದಲ್ಲಿ ನೀವು ನೋಡಿದರೆ ಕೆಲವು ಕೆಲಸ ಕಾರ್ಯ ಮಾಡಲಿಕ್ಕಾಗಿ ಒಂದು JCBಯನ್ನು ಉಪಯೋಗಿಸುತ್ತಾರೆ, ಕ್ರೇನ್ಗಳನ್ನು ಉಪಯೋಗಿಸುತ್ತಾರೆ, ಮಿಷಿನ್ಗಳನ್ನು ಉಪಯೋಗಿಸುತ್ತಾರೆ. ಅವುಗಳಿಗೆ ಕೆಪಾಸಿಟಿ ಇರುತ್ತದೆ, ಅವುಗಳಿಗೆ ಶಕ್ತಿ ಕೆಪಾಸಿಟಿ ಇರುತ್ತದೆ. ಅಂದರೆ ಆ ಮಿಷಿನ್ ಮೇಲೆ ಬರೆದಿರ್ತಾರೆ, ಇದರ ವೋಲ್ಟೇಜ್ ಇಷ್ಟು, ಇದರ ಒಂದು ಶಕ್ತಿ ಇಷ್ಟು, ಇದರದೊಂದು ಕೆಪಾಸಿಟಿ ಇಷ್ಟು ಅಂತೂ ಬರೆದಿರ್ತಾರೆ. JCBಗಾಗಲಿ, ಕ್ರೇನ್ಗಾಗಲಿ, ಮಿಷಿನ್ಗಾಗಲಿ, ವಾಹನಕ್ಕಾಗಲಿ ಎಲ್ಲದಕ್ಕೂ ಒಂದು ಪರಿಮಿತಿ ಇದೆ. ಆದರೆ ಇವತ್ತು ನಾವು ನೋಡುವಂಥ ವಿಚಾರ ಏನೆಂದರೆ, ಯೇಸು ಕ್ರಿಸ್ತರ ಪುನರುತ್ಥಾನದ ಶಕ್ತಿಗೆ ಮಿತಿ ಇಲ್ಲ. ಯಾಕೆಂದರೆ ಮರಣವನ್ನು ಜಯಿಸಿದವನು, ಮರಣದ ಕೊಂಡಿಯನ್ನು ಮುರಿದವನು, ಅಂಧಕಾರ ಶಕ್ತಿಗಳ ಮೇಲೆ ಅಧಿಕಾರವುಳ್ಳವನು ಯೇಸು ಸ್ವಾಮಿಯಾಗಿದ್ದಾರೆ. ಈ ಅಂಧಕಾರ ಶಕ್ತಿಗಳ ಮೇಲೆ ಯಾರಿಗೂ, ಮನುಷ್ಯರಿಗೆ, ಲೋಕಕ್ಕೆ ಅಧಿಕಾರವಿಲ್ಲ. ಈ ಅಧಿಕಾರವು ಸೈತಾನನು, ದುರಾತ್ಮನು, ಅಂಧಕಾರಗಳು ಭೂಮಿಯನ್ನು, ಮನುಷ್ಯರನ್ನು ಆವರಿಸಿಕೊಂಡು ಅವರನ್ನ ನರಕಕ್ಕೆ ತಳ್ಳುವುದಕ್ಕಾಗಿ ಶಕ್ತವಾಗಿದ್ದವು. ಈ ಅಂಧಕಾರ ಶಕ್ತಿಗಳು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ, ಜನಾಂಗಗಳನ್ನೇ ಅದನ್ನು ನುಂಗಿಬಿಟ್ಟು ನರಕಕ್ಕೆ ಕಳುಹಿಸುವುದಕ್ಕೆ ಸಿದ್ಧವಾಗಿರುವಾಗ ಯೇಸು ಕ್ರಿಸ್ತರು ಮಾನವಧಾರಿಯಾಗಿ ಬಂದು ಕಲ್ವಾರಿಯ ಶಿಲುಬೆಯ ಮೇಲೆ ನಮಗೋಸ್ಕರವಾಗಿ ಒಂದು ಪುನರುತ್ಥಾನದ ಶಕ್ತಿಯನ್ನ ತೋರಿಸಿದ್ದಾರೆ. ಯೇಸು ಸ್ವಾಮಿ ಆತನು ಮರಣವನ್ನು ಜಯಿಸದೇ ಹೋಗಿದ್ದರೆ, ಒಂದು ವೇಳೆ ಆತನು ಪುನರುತ್ಥಾನವಾಗದೇ ಹೋಗಿದ್ದರೆ, ಸಮಾಧಿ ತೆರೆಯಲ್ಪಡದೇ ಹೋಗಿದ್ದರೆ, ಬೇರೆ ಎಲ್ಲರಂತೆ ಒಂದು ಸಾಧಾರಣವಾದಂಥ ಬೋಧಕ, ಪ್ರವಾದಿ, ಇಲ್ಲವೇ ಮಹಾನಾಯಕ ಆಗಿ ಉಳಿದು ಬಿಡ್ತಾ ಇದ್ರು ಚರಿತ್ರೆಯಲ್ಲಿ. ಓ, ಇಂಥವ್ರಿದ್ರಪ್ಪ. ಉದಾಹರಣೆಗೆ ನಾವು ಹಿಟ್ಲರು, ಅಲೆಕ್ಸಾಂಡರು ಈ ರೀತಿಯಾದಂಥ ವ್ಯಕ್ತಿಗಳನ್ನು ನಾವು ನೋಡ್ತೇವಲ್ವಾ, ಆ ರೀತಿಯಾಗಿ ಒಂದು ಹೆಸರಿರ್ತಾ ಇತ್ತೆ ಹೊರತು ಆತನನ್ನು ಆರಾಧಿಸುವವರು ಆಗಿರ್ತಾ ಇರಲಿಲ್ಲ. ಈ ದಿನ ನಾವು ಯೇಸುವನ್ನು ಆರಾಧಿಸುತ್ತಿದ್ದೇವೆಂದರೆ, ಆತನ ನಾಮದಲ್ಲಿ ಭರವಸೆ ಇಟ್ಟಿದ್ದೇವೆಂದರೆ ಅದಕ್ಕೆ ಕಾರಣ ಏನೆಂದರೆ ಪುನರುತ್ಥಾನದ ಶಕ್ತಿ. ಆಮೇನ್. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು 2ನೇ ಅಧ್ಯಾಯ 24ನೇ ವಚನ. ಅಪೋಸ್ತಲರ ಕೃತ್ಯಗಳು 2:24. ಆತನನ್ನು ದೇವರು ಮರಣ ವೇದನೆಗಳಿಂದ ಬಿಡಿಸಿ ಎಬ್ಬಿಸಿದನು, ಯಾಕಂದರೆ ಮರಣವು ಆತನನ್ನ ಹಿಡಿಕೊಂಡಿರುವುದು ಅಸಾಧ್ಯವಾಗಿತ್ತು. ಒಂದು ಸಣ್ಣ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯಾದ ದೇವರೇ, ಈ ಪುನರುತ್ಥಾನದ ಶಕ್ತಿಯನ್ನ ನಾವು ಧ್ಯಾನಿಸುವಾಗ, ಈ ಪುನರುತ್ಥಾನದ ಶಕ್ತಿಯನ್ನು ನಾವು ಅನುಭವಿಸುವಾಗ, ನಮ್ಮಲ್ಲಿ ಬಿಡುಗಡೆಯು, ನಮ್ಮಲ್ಲಿ ಆಶೀರ್ವಾದವು, ನಮ್ಮಲ್ಲಿ ಆತ್ಮನ ವರಗಳು ಸುರಿಯಲ್ಪಡಬೇಕು. ನಿನ್ನ ನಾಮಕ್ಕೆ ಸ್ತೋತ್ರ. ಈ ದಿನ ಯಾರೆಲ್ಲ ಈ ಪುನರುತ್ಥಾನದ ಶಕ್ತಿಯ ಮೇಲೆ ಭರವಸೆ ಇಟ್ಟಿದ್ದಾರೋ ಅವರೆಲ್ಲರಿಗೂ ನಿನ್ನ ಪರಲೋಕದ ನೀನು ಹೊಂದಿದ ಶಕ್ತಿಯನ್ನ ಪ್ರಸಾದಿಸು. ವಾಕ್ಯಗಳ ಮೂಲಕ ನಮ್ಮೊಟ್ಟಿಗೆ ಮಾತನಾಡಬೇಕೆಂದು ನಾವು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ಜನರೇ, ಇಲ್ಲಿ ಗಮನಿಸಿರಿ, ಒಂದು ಮಾತನ್ನ ಇಲ್ಲಿ ನೋಡ್ತಾ ಇದ್ದೇವೆ. ದೇವರು ಮರಣ ವೇದನೆಗಳಿಂದ ಆತನನ್ನ ಬಿಡಿಸಿ ಎಬ್ಬಿಸಿದನು, ಯಾಕೆಂದರೆ ಮರಣವು ಆತನನ್ನ ಹಿಡಿದುಕೊಂಡಿರುವುದು ಅಸಾಧ್ಯವಾಗಿತ್ತು. ಈ ದಿನಗಳಲ್ಲಿ ಸೈಂಟಿಸ್ಟ್ಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಮನುಷ್ಯನು ಆಯಸ್ಸನ್ನು ಹೆಚ್ಚಿಸಿಕೊಳ್ಳಬೇಕು, ಮನುಷ್ಯನು ಸಾಯದ ಹಾಗೆ ಉಳಿದು ಬಿಡಬೇಕು, ಇಲ್ಲವೇ ಒಂದು ಪುರುಷನ ಸಂಪರ್ಕವಿಲ್ಲದೆ ಮನುಷ್ಯನನ್ನ ನಾವೇ ಮಿಷಿನ್ಗಳನ್ನು ತಯಾರು ಮಾಡ್ದಂಗೆ ಮನುಷ್ಯರನ್ನ ತಯಾರು ಮಾಡಿಬಿಡ್ಬೇಕು ಅಂತ ಏನೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಮನುಷ್ಯರ ಪ್ರಯತ್ನಗಳೆಲ್ಲವೂ ಏನಾಗ್ತಾ ಇದ್ದಾವೆ? ವಿಫಲವಾಗುತ್ತಾ ಇದ್ದಾವೆ. ಹಾಗಾದ್ರೆ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಮರಣವನ್ನು ಹೊಂದದೇ ಇರುವುದಕ್ಕೆ ಮನುಷ್ಯನು ಪ್ರಯತ್ನ ಮಾಡ್ತಾ ಇದ್ದಾನೆ, ಆದರೆ ಅದು ಅಸಾಧ್ಯ. ಯಾಕೆಂದರೆ ಹುಟ್ಟಿದ ಪ್ರತಿಯೊಬ್ಬರೂ ಏನು ಮಾಡಬೇಕು? ಸಾಯಲೇಬೇಕು. ಯೇಸು ಕ್ರಿಸ್ತರ ಮರಣದಲ್ಲಿ ಮಾತ್ರ ಒಂದು ವ್ಯತ್ಯಾಸವಿದೆ. ಲೋಕದ ಪಾಪಗಳನ್ನು ಹೊತ್ತುಕೊಂಡು ಆತನು ಮರಣಿಸಿದನು. ಆದರೆ ಮರಣವು ಎಲ್ಲ ಮನುಷ್ಯರನ್ನು ಹಿಡ್ಕೊಂತು. ಈಗ ಎಲ್ಲರಿಗೂ, ಯಾರಿಗೆ ಮರಣ ಇಲ್ಲ? ಹಣವಂತರಿಗೂ, ಆರೋಗ್ಯವಂತರಿಗೂ, ಹೆಸರು ಮಾಡಿದವರಿಗೂ, ಬಡವರಿಗೂ, ಅಂದವುಳ್ಳವರಿಗೂ, ಶ್ರೀಮಂತರಿಗೂ, ಎಲ್ಲರಿಗೂ ಮರಣ ಸಹಜ. ಮರಣ ಬಂದೇ ಬರ್ತದೆ. ಹಾಗಾದರೆ ಈ ಮರಣದಿಂದ ತಪ್ಪಿಸಿಕೊಳ್ಳುವುದಕ್ಕೆ ಯಾವ ಮನುಷ್ಯನಿಗೂ ಸಾಧ್ಯವಿಲ್ಲ. ಆದರೆ ಯೇಸು ಕ್ರಿಸ್ತರು ನೋಡಿ ಇಲ್ಲಿ ಹೇಳುತ್ತದೆ, ಮರಣವು ಆತನನ್ನು ಹಿಡ್ಕೊಂಡಿರುವುದು ಅಸಾಧ್ಯವಾಗಿತ್ತು. ಯಾಕೆಂದರೆ ಆತನು ಜಯಿಸಿದರೆ ನಮಗೆ ಜಯ, ಆತನು ಬಿಡುಗಡೆ ಹೊಂದಿದರೆ ನಮಗೆ ಬಿಡುಗಡೆ. ಯಾಕೆಂದರೆ ನಮ್ಮನ್ನ ಆತನು ಹೋಲಿಸಿಕೊಂಡಿರುವುದರಿಂದ, ನಮ್ಮ ಪಾಪಗಳು ಆತನ ಮೇಲೆ ಇರುವುದರಿಂದ ಆತನ ಜಯವೇ ನಮ್ಮ ಜಯ. ಈ ದಿನದಲ್ಲಿ ಯೇಸು ಸ್ವಾಮಿ ಜಯಿಸಿರುವುದರಿಂದ ದೇವರ ವಾಕ್ಯ ಹೇಳುತ್ತದೆ, ನಾನು ಜಯಿಸಿರುವುದರಿಂದ ನೀವು ನನ್ನಲ್ಲಿದ್ದುಕೊಂಡು ಜಯಿಸುವವರಾಗಿರುತ್ತೀರಿ ಎಂಬುದಾಗಿ. ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಅಂಧಕಾರ ಶಕ್ತಿಗಳು ಅನೇಕ ವಿಧವೇ. ದೇವರ ವಾಕ್ಯ ಹೇಳುತ್ತದಲ್ಲ, ನಾವು ಹೋರಾಡುವಂಥದ್ದು ಮನುಷ್ಯ ಮಾತ್ರದವರೊಟ್ಟಿಗೆ ಅಲ್ಲ, ನಾವು ಅಂಧಕಾರ ದೊರೆತನಗಳೊಟ್ಟಿಗೂ ಅಲ್ವಾ, ಅಂಧಕಾರ ದೊರೆತನಗಳೊಟ್ಟಿಗೂ ಇಹಲೋಕಾಧಿಪತಿಗಳೊಟ್ಟಿಗೂ, ಅಂದ್ರೆ ಈ ಕಾಣಿಸದ ಎಲ್ಲ ದುಷ್ಟನೊಟ್ಟಿಗೂ ನಾವು ಹೋರಾಡ್ತಾ ಇದ್ದೇವೆ. ಹಾಗಾದ್ರೆ ಈ ದೆವ್ವಗಳು, ದುಷ್ಟತನ, ಕೆಟ್ಟತನ, ಅಂಧಕಾರ ಶಕ್ತಿಗಳನ್ನ ಎದುರಿಸಿ ನಿಲ್ಲಬೇಕಾದರೆ ನಮಗೆ ಬೇಕಾಗಿರುವಂಥದ್ದು ದೇವರ ಶಕ್ತಿ, ಇಲ್ಲವೇ ಪುನರುತ್ಥಾನದ ಶಕ್ತಿ, ಇಲ್ಲವೇ ಪವಿತ್ರಾತ್ಮನ ಶಕ್ತಿ ನಮಗೆ ಬೇಕಾಗಿದೆ. ನೀವು ವಾಕ್ಯದಲ್ಲಿ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 15ನೇ ವಾಕ್ಯವನ್ನ ನೀವು ಓದಿ ನೋಡುವುದಾದರೆ ಅಲ್ಲಿ ಈ ರೀತಿಯಾಗಿ ಹೇಳಲ್ಪಟ್ಟಿದೆ. ಕೊಲೊಸ್ಸೆ 2:15, ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವುಗಳನ್ನಾಗಿ ಮೆರೆಸುತ್ತಾ ತೋರಿಸುತ್ತನೋ. ಆಮೇನ್. ಏನಂತ ಹೇಳ್ತಾ ಇದೆ? ಯಾವುದರ ಮೇಲೆ ಆತನು ಜಯವನ್ನು ಹೊಂದಿದ್ದಾನೆ? ದೊರೆತನಗಳ ಮೇಲೆ, ಅಧಿಕಾರಗಳ ಮೇಲೆ, ಅಧಿಕಾರಿಗಳ ಮೇಲೆ ಅಲ್ಲ. ಅದು ತಪ್ಪಾಗಿ ಅರ್ಥ ಮಾಡ್ಕೊಳ್ಬಾರ್ದು. ಅಧಿಕಾರಿಗಳಲ್ಲ, ಅಧಿಕಾರಗಳು. ಏನು ಅಧಿಕಾರಕ್ಕೂ ಅಧಿಕಾರಿಗಳಿಗೂ ವ್ಯತ್ಯಾಸ? ಅಧಿಕಾರಿ ಅಂದ್ರೆ ಒಬ್ಬ ವ್ಯಕ್ತಿ, ಒಂದು ಪೋಸ್ಟ್, CMO, PMO, president. ಆದರೆ ಅಧಿಕಾರಗಳಂದ್ರೆ ಏನು ಗೊತ್ತಾ? ಒಂದು ಏನೋ ಒಂದು ಜನಾಂಗ, ಒಂದು ಸಾಮ್ರಾಜ್ಯ ಹೇಳ್ತದೆ. ಒಂದು ಉದಾಹರಣೆಗೆ ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ತಾರೆ. ಏನಪ್ಪಾ ಅಂದ್ರೆ ಅವರ ಸಾಮ್ರಾಜ್ಯ ಅಷ್ಟೊಂದು ವೈಭವವಾಗಿತ್ತು, ಅಷ್ಟು ರಾಜರುಗಳು ಬಂದರು, ಅಷ್ಟೊಂದು ಅವರಿಗೆ ಜಯೋತ್ಸವ ಸಿಕ್ಕಿತು. ದೇವರು ಹೇಳ್ತಾನೆ, ಒಂದು ವೇಳೆ ವಿಜಯನಗರ ಸಾಮ್ರಾಜ್ಯ, ಅಲೆಕ್ಸಾಂಡರ್ನ ಸಾಮ್ರಾಜ್ಯ, ಹಿಟ್ಲರ್ನ ಸಾಮ್ರಾಜ್ಯ ಇಂಥ ಇರ್ತದಲ್ಲ, ಆ ರೀತಿಯಾಗಿ ಅದಕ್ಕೂ ಮೇಲ್ಪಟ್ಟು ಅಂಧಕಾರ ದೊರೆತನಗಳು ಮತ್ತು ಅಧಿಕಾರಗಳು, ಅಧಿಕಾರಿಗಳಲ್ಲ ಅಧಿಕಾರಗಳು, ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಆತನ ಮುಂದೆ ಯಾವ ಆಯುಧವೂ ಫಲಿಸುವುದಿಲ್ಲ. ದೇವರ ವಾಕ್ಯ ಅದಕ್ಕೆ ಹೇಳುತ್ತದೆ, ನಿನ್ನ ವಿರುದ್ಧವಾಗಿ ಕಲ್ಪಿಸಿರುವ ಯಾವ ಆಯುಧವೂ ಫಲಿಸುವುದಿಲ್ಲ. ಅದರ ಅರ್ಥ, ನಾನು Christian ಆಗಿದ್ದೀನಿ, ನಾನು ಪ್ರೇಯರ್ ಮಾಡ್ತೀನಿ, ನಾನು ವಾಕ್ಯ ಓದುತ್ತೀನಿ, ಅದಕ್ಕೆ ನನಗೆ ಜಯ ಅಂತ ಹೇಳಿದರೆ ಸಾಲದು, ಅದು ಸಾಲದು. ನಾವೇನು ಮಾಡಬೇಕು? ಪುನರುತ್ಥಾನದ ಶಕ್ತಿನೇ ನಮಗೆ ಗ್ರೇಟ್.
ಅಂದರೆ ನನ್ನ ಯೇಸು ಮರಣವನ್ನು ಜಯಿಸಿರುವುದರಿಂದ, ಆತನು ಆ ಶಿಲುಬೆಯ ಮೇಲೆ ಮರಣಿಸಿ ಮರಣವನ್ನು ಜಯಿಸಿ ಸಮಾಧಿಯಿಂದ ಎದ್ದದ್ದರಿಂದ ನನಗೆ ಇವತ್ತು ಜಯ ಇದೆ. ಯಾವ ದೆವ್ವಕಾಟ, ಯಾವ ಮಾಟಮಂತ್ರದ ಶಕ್ತಿ, ಬಿಲ್ಲಿ ಶೂನ್ಯದ ಕಾರ್ಯಗಳು, ಯಾವುದೇ ದುರಾತ್ಮನ ಸೇನೆಗಳ ಕಾರ್ಯಗಳು, ಅಂಧಕಾರ ಅಧಿಕಾರಗಳು ಏನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ದಿನ ಆ ಪುನರುತ್ಥಾನ ಶಕ್ತಿಯನ್ನು ನಾವು ಅನುಭವಿಸುತ್ತಿದ್ದೇವಾ? ಅನುಭವ ಮಾಡುತ್ತಿದ್ದೇವಾ? ಇಲ್ಲವೇ ಯಾವಾಗ ನೋಡಿದ್ರು ಎಲ್ಲ ಸಮಸ್ಯೆಗಳಿಗೆ ಅಯ್ಯೋ ನನ್ನ ಜೀವನ ಹಿಂಗಾಗೋಯಿತು, ನನಗೆ ಬಲ ಇಲ್ಲ, ನನಗೆ ಧೈರ್ಯ ಇಲ್ಲ, ನನಗೆ ಸಮಾಧಾನ ಇಲ್ಲ, ನನಗೆ ಜಯವಿಲ್ಲ, ನನಗೆ ಆರ್ಥಿಕತೆ ಇಲ್ಲ, ನನಗೆ ಆತ್ಮಿಕ ಬೆಳವಣಿಗೆ ಇಲ್ಲ, ನಾವು ಕುಗ್ಗುತ್ತಿದ್ದೇವಾ? ದೇವರ ವಾಕ್ಯ ಹೇಳುತ್ತದೆ, ನಿಮ್ಮಲ್ಲಿ ಒಂದು ಪುನರುತ್ಥಾನದ ಶಕ್ತಿ ಇದೆ. ಯೇಸುವೇ, ನಾನು ನಿನ್ನ ಮಗನು, ನಾನು ನಿನ್ನ ಮಗಳು, ನೀನು ಜಯಿಸಿದ ಹಾಗೆ ನಾನು ಕೂಡ ಜಯವೀರನಾಗಿ ಜಯವೀರಳಾಗಿರಬೇಕು, ನಿನ್ನ ಆತ್ಮನ ಶಕ್ತಿಯನ್ನು ನನಗೆ ಕೊಡು ಎಂದು ನೀವು ಕೇಳಿದರೆ, ಭಯದ ಸಮಯದಲ್ಲಿ, ಬಲಹೀನ ಸಮಯದಲ್ಲಿ, ಅಜ್ಞಾನದ ಸಮಯದಲ್ಲಿ, ಅಂಧಕಾರದ ಸಮಯದಲ್ಲಿ, ದುಷ್ಟನ ಆಳ್ವಿಕೆ ಮಾಡುವಂಥ ಸಮಯದಲ್ಲಿ ಆತನ ಆತ್ಮವು ನಿಮ್ಮನ್ನು ಆವರಿಸಿಕೊಳ್ಳುತ್ತದೆ. ಆ ಪುನರುತ್ಥಾನದ ಶಕ್ತಿ ನಮ್ಮಲ್ಲಿ ಬಂದು ನಮ್ಮನ್ನು ಆವರಿಸಲಿಕ್ಕೆ ಬರುವಂಥ ದುರಾತ್ಮನ ಸೇನೆಗಳು ನಡಿಗೆ ಓಡಿ ಹೋಗ್ತವೆ. ನೀವು ನೋಡಿದ್ದೀರಾ, ಯೇಸುವಿನ ಶಿಷ್ಯರುಗಳು ಕೆಲವು ಸಾರಿ ಅವರು ಸುವಾರ್ತೆಯನ್ನು ಸಾರಲಿಕ್ಕೆ ಹೋದಾಗ ಅವರ ಕುರಿತಾಗಿ ಆ ದೆವ್ವ ಹಿಡಿದವರು ಹೇಳ್ತಾರೆ, ಇಗೋ ಲೋಕವನ್ನ ತಲೆ ಕೆಳಗಾಗಿ ಮಾಡುವವರು ಬರುತ್ತಾ ಇದ್ದಾರೆ. ಆಮೇನ್. ಏನ್ ಹೇಳ್ತಾರೆ? ಲೋಕವನ್ನ ತಲೆ ಕೆಳಗಾಗಿ ಮಾಡುವಂಥವರು ಬರ್ತಾ ಇದ್ದಾರೆ. ಓ ದೆವ್ವಗಳು ನೋಡುವಾಗ ಅರಚಿಕೊಳ್ಳುತ್ತೇವೆ. ನಾವು ನೋಡ್ತೇವೆ, ಯೇಸು ಸ್ವಾಮಿ ಬಂದಾಗ, ಇಲ್ಲ ಯೇಸು ಸ್ವಾಮಿಯ ಹೆಸರನ್ನು ಕೇಳಿದಾಗ, ಇಲ್ಲವೇ ಯೇಸು ಸ್ವಾಮಿ ಪುನರುತ್ಥಾನದ ಶಕ್ತಿಯ ನಂತರವೂ ಶಿಷ್ಯರು ಹೋಗುವಾಗ ಅವರನ್ನು ನೋಡಿದ ತಕ್ಷಣ ದೆವ್ವಗಳು ಓ ಅಯ್ಯೋ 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 ಅಂತ ಹತ್ತುಕೊಳ್ತವೆ. ಯಾಕೆ ಗೊತ್ತಾ? ಯೇಸು ಸ್ವಾಮಿ ಮಾತ್ರವೇ ಮರಣವನ್ನು ಜಯಿಸಿದವರು, ಯಾರು ಕೂಡ ಬೇರೆಯವರಿಲ್ಲ. ಮರಣವನ್ನು ಜಯಿಸಿದವರು, ಬಿಡುಗಡೆಯನ್ನು ಕೊಡಲಿಕ್ಕೆ ಶಕ್ತನಾದವರು ಆತನೊಬ್ಬನೇ. ಕ್ರೈಸ್ತರಾಗಿರುವ ನಾವು ಕ್ರಿಸ್ತನ ಪುನರುತ್ಥಾನದ ಶಕ್ತಿಯನ್ನು ಅನುಭವ ಮಾಡ್ತಾ ಇದ್ದೀವಾ ಇಲ್ವಾ? ಇನ್ನೂ ನಾವು ಬಲಹೀನಗೊಂಡಿದ್ದೇವಾ? ಯಾಕೆಂದರೆ ನಾವು ಬಲಹೀನವಾಗಿದ್ದರೆ ಕ್ರಿಸ್ತನು ಎದ್ದಿದ್ದರಲ್ಲಿ, ಕ್ರಿಸ್ತನು ಜಯಿಸಿದ್ದರಲ್ಲಿ, ಕ್ರಿಸ್ತನು ಪುನರುತ್ಥಾನವಾದದ್ರಲ್ಲಿ ಯಾವ ಅರ್ಥವೂ ಇಲ್ಲ. ಪ್ರಾರಂಭದಲ್ಲಿ ಯೇಸುವಿನ ಶಿಷ್ಯರು ಯೇಸು ಎದ್ದಿದ್ದಾರೆ ಎಂದು ಹೇಳಿದಾಗ ಅಲ್ಲಿನ ಸೈನಿಕರು ಸುಳ್ಳು ಹೇಳಲಿಕ್ಕೆ ಪ್ರಾರಂಭಿಸಿದರು. ದುಡ್ಡು ತಗೊಂಡು ಇಲ್ಲ ಇಲ್ಲ ಆತನ ಎದ್ದಿಲ್ಲ, ಇವರು ಕದ್ಕೊಂಡು ಹೋದ್ರು ಅಂತ ಹೇಳಲಿಕ್ಕೆ ಪ್ರಾರಂಭಿಸಿದರು. ಶಾಸ್ತ್ರಿಗಳು, ಪರಿಸಾಯರೆಲ್ಲ ಅಯ್ಯೋ ಏನಾಯಿತು, ಇವಾಗ ಏನು ಮಾಡೋದು ಅಂತ ಅವರು ಒದ್ದಾಡಲಿಕ್ಕೆ ಪ್ರಾರಂಭಿಸಿದರು. ಆದರೆ ನನ್ನ ಪ್ರಿಯ ದೇವಜನವೇ, ಅಲ್ಲಿದ್ದಂಥ ಅರಸ ಹೇಳ್ತಾನೆ, ಚಿಂತೆ ಮಾಡಬೇಡಪ್ಪ, ಯೇಸುವನ್ನೇ ಕೊಲ್ಲಿಸಿದ್ದೀವಿ, ಇನ್ನು ಯೇಸುವಿನ 12 ಜನ ಶಿಷ್ಯರನ್ನ ಯಾವ ಲೆಕ್ಕ? 11 ಜನ, ಒಬ್ಬನಿಲ್ಲ, 11 ಜನ ಶಿಷ್ಯರನ್ನ ಹಿಂಗೆ ನಾವು ಮಾಡ್ತೀವಿ ಅಲ್ವಾ, ಹಿಂಗಿಲ್ದಿರ ಮಾಡ್ತೀವಿ ಅಂತ ಅರಸ ಹೇಳಿದಾಗ, ಆದರೆ 12 ಜನ ಇದ್ದಾಗ ಅವ್ರು ಏನಂದಿದ್ರು, ಓ ಮುಗಿದೋಗ್ತಿದೆ, ಇದು ಕ್ರಿಸ್ತನೂ ಇಲ್ಲ, ಕ್ರಿಸ್ತನ ಅನುಯಾಯಿಗಳು ಇಲ್ಲ ಅಂತ ಆಲೋಚನೆ ಮಾಡಿದ್ರು. ಅದಕ್ಕೆ ಅದರ ನಂತರ ಬಂದ ಅನೇಕ ಅರಸರುಗಳು, ನೀರೋ ಚಕ್ರವರ್ತಿ ಈ ವಿಶ್ವಾಸಿಗಳನ್ನು ಹಿಡಿದು ಹಿಡಿದು ಕೊಲ್ಲಿಸ್ತಾನೆ, ಬೆಂಕಿಯಲ್ಲಿ ಸುಡಿಸ್ತಾನೆ, ಸಿಂಹಗಳ ಗವಿಗಳಿಗೆ ಹಾಕ್ತಾನೆ, ಚರ್ಮದಲ್ಲಿ ಸುತ್ತೆ ಹಾಕ್ತಾರೆ, ಎಣ್ಣೆಯಲ್ಲಿ ಹಾಕ್ತಾರೆ, ಗರಗಸದಲ್ಲಿ ಕೊಯ್ತಾರೆ, ತಲೆಯನ್ನು ಕಡಿಸ್ತಾರೆ, ವಿಧ ವಿಧವಾಗಿ ಸಾಯಿಸ್ತಾರೆ. ಅವ್ರೇನಂದ್ಕೊಂಡ್ರು ಗೊತ್ತಾ? ಏನೋ ಒಂದು 12 ಜನ, ಕೆಲವು ದಿನ ಆದ್ಮೇಲೆ ಹೇಳ್ತಾರೆ, ಅಯ್ಯ ಅವರು 120 ಜನ ಇದ್ದಾರೆ. ಇನ್ನು ಕೆಲವು ದಿನ ಆದ್ಮೇಲೆ ಅಯ್ಯ ಅವರು 3000 ಜನ ಇದ್ದಾರೆ, ಅಯ್ಯ ಅವರು 5000 ಜನ ಇದ್ದಾರೆ. ಆದರೂ ಅರಸ ಹೇಳ್ತಾನೆ, ಏ ಯಾವ ಲೆಕ್ಕ, ಸಾಯಿಸ್ಬಿಡೋಣ. ಇವತ್ತು ಕೂಡ ನಮ್ಮ ಭಾರತ ದೇಶದಲ್ಲಿ, ನಮ್ಮ ಇಂಡಿಯಾದಲ್ಲಿ ಕೂಡ ಏನು ಹೇಳ್ತಾ ಇದ್ದಾರೆ? ಒಬ್ಬ ಆತನು ಆಂಧ್ರದಲ್ಲಿ ಹೇಳ್ತಾ ಇದ್ದಾನೆ, ಆತನೇನು ಹೇಳ್ತಾನೆ ಗೊತ್ತಾ? ನನಗೆ 1000 ಕೋಟಿ ಕೊಟ್ಟರೆ ಅರ್ಧ ಕ್ರೈಸ್ತರನ್ನ ಸಾಯಿಸ್ಬಿಡ್ತೀನಿ. ಏನು ಕೊಟ್ರೆ? ಆ 1000 ಕೋಟಿ ಕೊಟ್ಟರೆ ಅರ್ಧ ಕ್ರೈಸ್ತತ್ವವನ್ನು ನಾನು ನಾಶ ಮಾಡಿಬಿಡ್ತೀನಿ. ಚಾಲೆಂಜ್ ಆಗುತ್ತಾ? ಯಾವಾಗ ಯಾರೋ ಒಬ್ಬರು ಹೇಳ್ತಾ ಇದ್ರು 2022ರಲ್ಲಿ ಕ್ರೈಸ್ತತ್ವನೇ ಇಂಡಿಯಾದಲ್ಲಿ ಇರಲ್ಲ ಅಂತ. ಇವಾಗ 2025 ಆಯ್ತಾ? ಅಂದ್ರೆ ನಾವು ಹೇಳೋದೇನೆಂದ್ರೆ, ಪುನರುತ್ಥಾನ ಶಕ್ತಿಯನ್ನ ಮನುಷ್ಯನು ಎದುರುಗೊಳ್ಳಲಿಕ್ಕೆ ಸಾಧ್ಯ ಇದೆಯಾ? ಅಧಿಕಾರಗಳು, ಅಧಿಕಾರಿಗಳು, ಸರ್ಕಾರಗಳು ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇದೆಯಾ? ಎಷ್ಟೋ ದೇಶಗಳಲ್ಲಿ ಬೈಬಲನ್ನು ಬ್ಯಾನ್ ಮಾಡಿದ್ದಾರೆ. ಆದರೆ ಸುವಾರ್ತೆ ಇಲ್ವಾ? ಇದೆ. ಸೇವೆ ಇಲ್ವಾ? ಇದೆ. ಎಷ್ಟೋ ಹಳ್ಳಿಗಳಲ್ಲಿ ಮೊನ್ನೆ ನಾವು ನೋಡುತ್ತಾ ಇದ್ದೇವೆ, ಒರಿಸ್ಸಾದಲ್ಲಿ 4 ಊರುಗಳು, ಒಬ್ಬ ವ್ಯಕ್ತಿ ಕರೆ ಕೊಡ್ತಾನೆ, ಆ 4 ಹಳ್ಳಿಗಳಲ್ಲಿ ಒಬ್ಬನು ಉಳಿಬಾರ್ದು, ಎಲ್ಲರನ್ನು ನರಮೇಧ ಮಾಡ್ತೀವಿ, ಚಾಲೆಂಜ್ ಮಾಡಿದ್ರು. 4 ಊರುಗಳ ಹೆಸರನ್ನೇರಿ ಆ ಊರುಗಳನ್ನು ಛತ್ತೀಸ್ಗಢಲ್ಲಿ ಇಲ್ಲದೆ ಮಾಡ್ತೀವಿ ಅಂತ ಹೇಳಿದರು. ಅಂದರೆ ನಾನು ಹೇಳಿಕ್ ಬರುವಂಥ ವಿಷಯ, ಆಗಿನ ಕಾಲದಲ್ಲಿ 12 ಜನರನ್ನೇ ಇಲ್ಲದ ಹಾಗೆ ಮಾಡ್ತೀವಿ ಅಂತ ಹೇಳಿದ ಅಧಿಕಾರಿಗಳು, ರಾಜರುಗಳಿದ್ದಾರೆ. ನೀರೋ ಚಕ್ರವರ್ತಿಯ ಕಾಲದಲ್ಲಿ ಭಯಂಕರ ಹಿಂಸೆ, ಭಯಂಕರ ಹಿಂಸೆ, ಇನ್ನೇನು ಇಲ್ಲವೇನೋ ಕ್ರೈಸ್ತರು ಅನ್ನೋ ರೀತಿಯಲ್ಲಿ ಆಗೋಯ್ತು. ಆದರೆ 3ನೇ ಶತಮಾನದಲ್ಲಿ ಏನಾಯಿತು ಗೊತ್ತಾ? ಒಬ್ಬ ಅರಸ ಬಂದ, ಕಾನ್ಸ್ಟಂಟೈನ್ ಅಂತ ಒಬ್ಬ ಬಂದ. ಅವನೇನ್ ಮಾಡ್ದ ಗೊತ್ತಾ? ಯೇಸುವನ್ನು ಅಂಗೀಕಾರ ಮಾಡಿಕೊಂಡು ತನ್ನ ದೇಶವನ್ನೆಲ್ಲ ಕ್ರೈಸ್ತ ದೇಶ ಮಾಡಿಬಿಟ್ಟ. ಹಾಲೆಲೂಯ. ನೋಡಿ, ರಕ್ತಪಾತ ಆಗ್ತದೆ, ಹಿಂಸೆ ಆಗ್ತದೆ, ಸುವಾರ್ತೆಗಂತೂ ಅಡ್ಡ ಇರೋದಿಲ್ಲ.
ಅಂದರೆ ನಾನು ಹೇಳಲಿಕ್ಕೆ ಬರುವಂಥ ವಿಷಯ ಏನಂದ್ರೆ, ಈ ಪುನರುತ್ಥಾನವಾಗಿರುವಂಥ ಯೇಸು ಸ್ವಾಮಿಯ ಶಕ್ತಿ ಇರುವ ತನಕ ಯಾವುದು ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಎಷ್ಟೋ ಜನ ಸುವಾರ್ತೆ ಹಂಗೆ ಹಬ್ಬಿತು. ಹಾಗಾದರೆ ಇವತ್ತು ಅದೇ ಶಕ್ತಿ ನಮ್ಮಲ್ಲಿರುವುದಾದರೆ ನಮ್ಮ ಜೀವಿತಗಳು ಕೂಡ ಹಾಗೆ ಬಲಗೊಳ್ಳುತ್ತವೆ, ಜ್ಞಾನ ಹೆಚ್ಚುತ್ತದೆ, ಆಶೀರ್ವಾದ ಹೆಚ್ಚುತ್ತದೆ, ಆತ್ಮನ ಬಲ ಜಾಸ್ತಿ ಸಿಗುತ್ತದೆ. ಕ್ರಿಸ್ತನಿಗಾಗಿ ಓಡಬೇಕು, ದೇವರ ರಾಜ್ಯ ಕಟ್ಟಬೇಕು, ದೇವರ ನಾಮ ಮಹಿಮೆ ಪಡಿಸಬೇಕು ಅಂತ ಓಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಉಳಿದ ಕಾರ್ಯಗಳನ್ನೆಲ್ಲ ದೇವರೇನು ಮಾಡ್ತಾರೆ? ನೋಡಿಕೊಳ್ತಾರೆ. ಅದರಿಂದ ನಾವೇನು ಮಾಡ್ತಾ ಇದ್ದೀವಿ? ನಮ್ಮನ್ನು ನಾವು ಬಲಹೀನಗೊಳಿಸಿಕೊಳ್ಳುತ್ತಾ ಇದ್ದೇವೆ. ಕ್ರಿಸ್ತನ ಪುನರುತ್ಥಾನದ ಶಕ್ತಿ ನಿಮ್ಗೆ ಅರ್ಥ ಆಯ್ತಲ್ಲ? ಈಗ ಈ 12 ಜನರನ್ನೇ ಸಾಯಿಸ್ಬಿಡ್ತೀವಿ, 120 ಜನ ತಾನೇ ಆಗೋಯ್ತು, 3000 ಯಾವ ಲೆಕ್ಕ ಅಂದ್ಕೊಂಡ್ರು, ನೀರು ಕಾಲದಲ್ಲಿ ಎಲ್ಲವನ್ನ ಮುಗಿಸೇ ಬಿಡ್ತೀವಿ ಅಂದ್ಕೊಂಡ್ರು. ಆದರೆ ಇವತ್ತು ಪ್ರಪಂಚದ ಎಲ್ಲ ದೇಶಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕು, ಎಲ್ಲ ಗ್ರಾಮಗಳಲ್ಲಿ ಯೇಸುವನ್ನ ಅರಿಯದೇ ಇರುವಂಥವರು ಇಲ್ಲ, ಎಲ್ಲರಿಗೂ ಗೊತ್ತು. ಕೆಲವು ದೇವ ದೇವತೆಗಳ ಹೆಸರುಗಳು ಈ ಊರಲ್ಲಿದ್ದರೆ ಇನ್ನೊಂದು ಊರಲ್ಲಿ ಇರಲ್ಲ. ಆದರೆ ಯೇಸುವಿನ ಹೆಸರು ಆ ರೀತಿಯಾಗ, ಯೇಸುವಿನ ಹೆಸರು ಆ ರೀತಿಯಾಗ ಅಲ್ಲ. ಯೇಸುವಿನ ಹೆಸರು ಬಹಳ ಶ್ರೇಷ್ಠವಾಗಿರುವಂಥದ್ದು. ನನ್ನ ಪ್ರಿಯ ದೇವಜನವೇ, ಈ ಪುನರುತ್ಥಾನದ ಶಕ್ತಿಯನ್ನು ನಾವು ಅನುಭವ ಮಾಡಬೇಕು. ಆ ಶಕ್ತಿ ನಮಗಿದೆ ಅನ್ನೋದು ನಾವು ಮರೆತು ಹೋಗಬಾರ್ದು. ಕೇವಲ ಈಸ್ಟರ್ ದಿನ ಮಾತ್ರ ಅಲ್ಲ, ಅಂದ್ರೆ ಈಸ್ಟರ್ ಅಂದ್ರೆ ರೆಸರೆಕ್ಷನ್ ದಿನ ಮಾತ್ರ ಅಲ್ಲ, ಪುನರುತ್ಥಾನ ದಿನ ಆಗೋಯ್ತಪ್ಪ ನಿನ್ನೆ, ಇನ್ನು ಇವತ್ತೇನಿಲ್ಲಪ್ಪ, ಇನ್ನು ಶಕ್ತಿ ಇಲ್ಲ, ನಿನ್ನೆ ಎಲ್ಲ ಸೆಲೆಬ್ರೇಷನ್ ಆಗೋಯ್ತು, ಇನ್ನು ಇವತ್ತೇನಿದೆ ಅಂತ ಅಂದುಕೊಳ್ತಾ ಇದ್ದೀರಾ? ಆತನ ಪುನರುತ್ಥಾನದ ಶಕ್ತಿ ಪುನರುತ್ಥಾನದ ದಿನ ಮಾತ್ರ ಅಲ್ಲ, ಇವತ್ತು ಕೂಡ ಅದೇ ಶಕ್ತಿ ಇದೆ. ಆಮೇನ್. ಭೂಲೋಕದಲ್ಲಿ ಮಾತ್ರ ಅಲ್ಲ, ಸರ್ವಲೋಕಗಳಲ್ಲಿಯೂ ಕೂಡ ಆತನ ನಾಮದ ಶಕ್ತಿಯು ಅಧಿಕಾರವು ಬಲವುಳ್ಳದ್ದಾಗಿದೆ. ಆತನು ಈಗ ಪರಲೋಕದಲ್ಲಿ ತಂದೆಯ ಬಲಪಾರ್ಶ್ವದಲ್ಲಿದ್ದಾನೆ. ಭೂಲೋಕದಲ್ಲಿಯೂ ಪವಿತ್ರಾತ್ಮನ ಶಕ್ತಿ ಇದೆ, ಪುನರುತ್ಥಾನದ ಶಕ್ತಿ ಇದೆ. ನಾವು ಅದನ್ನು ಉಪಯೋಗಿಸಿಕೊಳ್ಳಬೇಕು. ನಾವು ಆತನ ನಾಮವನ್ನ ನಾವು ಘನವಾಗಿ ಘನಪಡಿಸಬೇಕು. ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 14ರಿಂದ 16ನೇ ವಚನ ಹೇಳುತ್ತದೆ, ಇದಲ್ಲದೆ ಮಕ್ಕಳು ತನ್ನ ಮಕ್ಕಳು ರಕ್ತ ಮಾಂಸಧಾರಿಗಳಾಗಿರುವುದರಿಂದ ಆತನೂ ಅವರಂತೆಯೇ ಆದನು. ತನ್ನ ಮರಣದಿಂದಲೇ ಮರಣಾಧಿಕಾರಿಯನ್ನು, ಅಂದರೆ ಸೈತಾನನನ್ನು, ಇಬ್ರಿಯ 2:14-16 ಅಂದರೆ ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನು ಬಿಡಿಸುವುದಕ್ಕೂ ಅವರಂತೆ ರಕ್ತ ಮಾಂಸಧಾರಿಯಾದನು.
ಆತನು ದೇವದೂತರನ್ನು ಹಿಡಿದವನೆಂದು ಬರೆದಿಲ್ಲ, ಅಬ್ರಹಾಮನ ಸಂತತಿಯನ್ನು ಕೈ ಹಿಡಿದಿದ್ದಾನಷ್ಟೇ. ಅಂದ್ರೆ ಇಲ್ಲಿ ಏನು ಹೇಳ್ತಾ ಇದೆ ಗೊತ್ತಾ? ಯೇಸು ಸ್ವಾಮಿ ಮಾನವನಾಗಿ ಮನುಷ್ಯನಾಗಿ ಈ ಮಾಂಸಧಾರಿಯಾಗಿ ಬಂದನು, ತನ್ನ ಮರಣದಿಂದಲೇ ಮರಣಾಧಿಕಾರಿ. ಮರಣಾಧಿಕಾರಿ ಅಂದ್ರೆ ಶಾರೀರಿಕ ಮರಣವನ್ನಲ್ಲ. ಮೊದಲನೇದಾಗಿ ಆದಾಮ ಅವಳು ತಪ್ಪು ಮಾಡಿದ್ದಕ್ಕೆ ಕಾರಣ ಸೈತಾನನು. ಯಾರ ಕಾರಣ? ಆದಾಮ ಅವಳು ಪಾಪ ಮಾಡ್ಲಿಕ್ಕೆ ಯಾರ ಕಾರಣ? ಸೈತಾನನು. ಆ ಸೈತಾನನು ಅವನಿಗೆ ವಿಧೇಯರನ್ನಾಗಿ ಮಾಡ್ಕೊಂಡ್ಬಿಟ್ಟು ಅವನ ಮಾತನ್ನು ಕೇಳುವಂತೆ ಮಾಡ್ಕೊಂಡ್ಬಿಟ್ಟ. ಆ ಮರಣಕ್ಕೆ ಅಧಿಕಾರಿ ಆಗ್ಬಿಟ್ಟ. ಮರಣ ಕೊಡ್ಲಿಕ್ಕೆ ಈ ಮರಣಾಧಿಕಾರಿಯನ್ನು ಅಂದರೆ ಸೈತಾನನನ್ನ ಅಡಗಿಸಿ ಬಿಡುವುದಕ್ಕೂ, ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿದ್ದವರನ್ನ ಬಿಡಿಸುವುದಕ್ಕೂ. ಅಯ್ಯೋ ಮರಣ ಭಯ, ಅಯ್ಯೋ ಏನಾಗುತ್ತೋ, ಕ್ರೈಸ್ತರಿಗೆ ಆ ಭಯ ಬೇಕಾಗಿಲ್ಲ. ಯಾಕೆಂದರೆ ಮರಣವು ನಮ್ಮನ್ನು ಏನು ಮಾಡೋದಿಲ್ಲ. ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ಮರಣವೇ ನಿನ್ನ ಕೊಂಡಿ ಎಲ್ಲಿ, ಎಲ್ಲಿ ನಿನ್ನ ಜಯವೆಲ್ಲಿ? ಅಂದರೆ ಯೇಸು ಕ್ರಿಸ್ತನು ಪುನರುತ್ಥಾನದ ಶಕ್ತಿಯಲ್ಲಿ ಅದೆಲ್ಲ ಲಯವಾಗಿ ಹೋಯಿತು. ಇವತ್ತು ಕ್ರೈಸ್ತರಿಗೆ ನಾವು ಮರಣಿಸ್ತೇವೆ ಅಂದ್ರೆ ಮುಗಿದೋಯಿತು ಅಂತಲ್ಲ, ನಮಗೊಂದು ನಿರೀಕ್ಷೆ ಇದೆ, ನಮಗೆ ಪುನರುತ್ಥಾನ ಇದೆ, ನಮಗೆ ಪರಲೋಕ ಇದೆ. ಅದು ಇದು ಇರುವುದರಿಂದ ನಾವು ಭಯಪಡುವುದಿಲ್ಲ ಎಂದು ಹೇಳುತ್ತಾ ಇದೆ. ಆಮೇನ್. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಕರ್ತನನ್ನು ನಂಬಿರುವಂಥ ನೀವು ನಾನು ಆ ಪುನರುತ್ಥಾನ ನೋಡಿ ಇಲ್ಲಿ ಹೇಳ್ತದೆ, ಸೈತಾನನನ್ನು ಅಡಗಿಸಿ ಬಿಡುವುದಕ್ಕೂ ಮರಣ ಭಯದ ದೆಸೆಯಿಂದ ತಮ್ಮ ಜೀವಮಾನದಲ್ಲೆಲ್ಲ ದಾಸತ್ವದೊಳಗಿರುವವರನ್ನ ಬಿಡಿಸುವುದಕ್ಕೂ ಯೇಸು ಸ್ವಾಮಿ ಈ ರೀತಿಯಾಗಿ ಮಾಡಲ್ಪಟ್ಟನು ಎಂದು ನಾವು ನೋಡುತ್ತಾ ಇದ್ದೇವೆ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 6ನೇ ಅಧ್ಯಾಯ 9ರಿಂದ ರೋಮ 6:9 ಇರುವ ವಾಕ್ಯಗಳು, ಯಾಕೆಂದರೆ ಕ್ರಿಸ್ತನು ಸತ್ತ ಮೇಲೆ ಜೀವಿತನಾಗಿ ಎದ್ದು ಬಂದದರಿಂದ ಆತನು ಇನ್ನು ಮುಂದೆ ಸಾಯತಕ್ಕವನಲ್ಲ, ಮರಣವು ಇನ್ನೂ ಆತನನ್ನ ಆಳುವುದಿಲ್ಲವೆಂದು ನಮಗೆ ತಿಳಿದದೆ. ಆತನು ಸತ್ತದ್ದು ಒಂದೇ ಸಾರಿ, ಅದು ಪಾಪದ ಪಾಲಿಗೆ. ಆತನು ಜೀವಿಸುವುದು ದೇವರಿಗಾಗಿಯೇ. ಅದೇ ಪ್ರಕಾರ ನೀವು ಸಹ. ಯಾವ ಪ್ರಕಾರ? ಅದೇ ಪ್ರಕಾರ. ಅಂದ್ರೆ ಯೇಸು ಸ್ವಾಮಿ ಯಾವ ರೀತಿಯಾಗಿ ಪುನರುತ್ಥಾನವಾದನೋ ಅದೇ ಪ್ರಕಾರ ನೀವು ಸಹ ನಿಮ್ಮನ್ನು ಕ್ರಿಸ್ತ ಯೇಸುವಿನ ಐಕ್ಯದಿಂದ ಪಾಪದ ಪಾಲಿಗೆ ಸತ್ತವರು ದೇವರಿಗಾಗಿ ಜೀವಿಸುವವರು ಎಂದು ಎಣಿಸಿಕೊಳ್ಳಿರಿ. ಇದನ್ನು ನಾವೇನ್ ಮಾಡಬೇಕು? ಯೇಸು ಕ್ರಿಸ್ತನು ಹೇಗೆ ಜಯಿಸಿದನೋ, ಹೇಗೆ ಪುನರುತ್ಥಾನ ಹೊಂದಿದನೋ, ಹೇಗೆ ಆತನ ಮೂಲಕವಾಗಿ ಮರಣದ ಕೊಂಡಿ ಮುರಿಯಲ್ಪಟ್ಟಿತೋ, ಹೇಗೆ ಸೈತಾನನ ಅಂಧಕಾರ ಶಕ್ತಿಗಳು ಲಯವಾದವೋ, ಇವತ್ತು ನೀವು ನಾನು ಹೇಳಬೇಕು, ಪೇತ್ರನು ಹೇಳುವಂತೆ ಸೈತಾನನಿಗೆ ಸವಾಲಾಕುವ ಸಂತತಿ ನಾವು. ಆಮೇನ್. ಅವನು ಬಾಧಿಸ್ತಾನೆ, ಹಿಂಸೆ ಕೊಡ್ತಾನೆ, ನೋವು ಕೊಡ್ತಾನೆ, ಬಲಹೀನತೆ ಕೊಡ್ತಾನೆ, ಆದರೆ ಜಯ ಉಂಟು. ಯಾಕೆಂದರೆ ಆತನು ಜೀವಿಸುವುದರಿಂದ ನಾವು ಜೀವಿಸುತ್ತೇವೆ, ಆತನು ಜಯಿಸಿದ್ದರಿಂದ ನಾವು ಕೂಡ ಜಯಿಸುವಂಥವರಾಗಿದ್ದೇವೆ. ಆಮೇನ್. ಆ ಪ್ರಿಯ ದೇವಜನವೇ, ಅದಕ್ಕೆ ದೇವರ ವಾಕ್ಯ ಹೇಳುತ್ತದೆ, ನಾವು ಸತ್ತವರೊಳಗಿಂದ ಎದ್ದ ಯೇಸುವನ್ನ ಆರಾಧಿಸುತ್ತೇವೆ. ಪುನರುತ್ಥಾನವಾದಂಥ ಆರಾಧನೆ ದೇವರನ್ನ ಆರಾಧಿಸುತ್ತೇವೆ. ಅದಕ್ಕೆ ಅನೇಕರು ಹೇಳ್ತಾರೆ, we worship the risen Lord ಅಂತ ಹೇಳ್ತಾರೆ. We worship the risen Lord ಅಂದರೆ ಪುನರುತ್ಥಾನವಾಗಿರುವ ದೇವರನ್ನು ಆರಾಧಿಸುತ್ತೇವೆ ಹೊರತು ಸತ್ತ ದೇವರನ್ನು ಆರಾಧಿಸುವವರು ನಾವಲ್ಲ. ನಮ್ಮ ದೇವರು ಸತ್ತಿಲ್ಲ, ಆತನು ಸದಾ ಜೀವಿಸುತ್ತಿದ್ದಾನೆ. ಇವತ್ತು ಜೀವಂತವಾಗಿದ್ದಾನೆ ಆತನು, ಖಂಡಿತವಾಗಿ ಆತನು ಜೀವಂತವಾಗಿದ್ದಾನೆ. ಇವತ್ತು ಆತನ ಪುನರುತ್ಥಾನ ಶಕ್ತಿ, ಅದೇ ಶಕ್ತಿ ಇದೆಯಾ? ಇದೆ, ಅದೇ ಪುನರುತ್ಥಾನ ಶಕ್ತಿ ಇದೆ. ಇವತ್ತು ಅದೇ ಪುನರುತ್ಥಾನ ಶಕ್ತಿಯಿಂದ ಸೈತಾನನ ಅಂಧಕಾರ ಶಕ್ತಿಗಳ ವಿರುದ್ಧವಾಗಿ ನಾವು ಕೂಡ ಹೋರಾಟ ಮಾಡಬಹುದು. ಆತನ ನಾಮದ ಶಕ್ತಿಯನ್ನು ಉಪಯೋಗಿಸಿಕೊಳ್ಳೋಣ. ಆದ್ದರಿಂದ ಒಂದು ಆಲೋಚನೆ ಮಾಡಿಕೊಳ್ಳೋಣ. ಏನೆಂದರೆ, ಎಷ್ಟೋ ಜನರು ಈ ಕ್ರೈಸ್ತತ್ವವನ್ನು, ಯೇಸುವನ್ನು, ಈ ನಂಬಿಕೆಯನ್ನು ಹಾಳು ಮಾಡಬೇಕಂತಿದ್ರು. ಆದರೆ ಇವತ್ತು ನಮಗಿರುವಂಥದ್ದು ಯಾವುದು ಗೊತ್ತಾ? ಪುನರುತ್ಥಾನದ ಶಕ್ತಿ. ಆ ಪುನರುತ್ಥಾನದ ಶಕ್ತಿ ನಮಗಿರುವ ತನಕ ನಾವು ಅಂಜಬೇಕಾಗಿಲ್ಲ, ಭಯಪಡಬೇಕಾಗಿಲ್ಲ, ಚಿಂತಿಸಬೇಕಾಗಿಲ್ಲ, ಸೈತಾನನಿಗೆ ಭಯಪಡಬೇಕಾಗಿಲ್ಲ. ಸೈತಾನನ ಮುಂದೆ ನಿಲ್ಲಬೇಕು. ಯಾಕೆಂದರೆ ನಮ್ಮಲ್ಲಿರುವಂಥವನು, ನಮ್ಮ ಜೊತೆಯಲ್ಲಿರುವಂಥವನು ಲೋಕದಲ್ಲಿರುವಂಥವನಿಗಿಂತ ದೊಡ್ಡವನು. ಆಮೇನ್. ಆತನು ನಮಗೆ ಜಯವನ್ನು ಕೊಡುತ್ತಾನೆ, ಬಿಡುಗಡೆಯನ್ನು ಕೊಡುತ್ತಾನೆ. ಹಾಗಾದರೆ ಈ ಪುನರುತ್ಥಾನದ ಶಕ್ತಿಯಲ್ಲಿ ನಾವು ಮುಂದಕ್ಕೆ ಸಾಗೋಣ. ಕೇವಲ ನಿನ್ನೆಯ ದಿನದಲ್ಲಿ ಅಲ್ಲ, ಈ ದಿನ, ಇನ್ನೊಂದು ದಿನ, ಮರುದಿನ, ಜೀವಿತ ಕಾಲವೆಲ್ಲ ನನ್ನ ಯೇಸು ಜೀವಿಸುತ್ತಿದ್ದಾನೆ. ನಾನು ಮರಣವನ್ನು, ಸೈತಾನನನ್ನು, ಅಂಧಕಾರವನ್ನು, ಅಧಿಕಾರವನ್ನು ನಾನು ಜಯಿಸುತ್ತೇನೆ, ದುಷ್ಟನ ಕಾರ್ಯಗಳನ್ನು ಲಯಪಡಿಸುತ್ತೇನೆ ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ತಲೆಗಳನ್ನು ಬಾಗಿಸೋಣ, ಪ್ರಾರ್ಥಿಸೋಣ. ದೇವರೇ, ನಿನ್ನ ಉನ್ನತವಾದ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತೇವೆ. ನೀನು ಮರಣವನ್ನು ಜಯಿಸಿದ್ದರಿಂದ, ಪುನರುತ್ಥಾನವಾಗಿದ್ದರಿಂದ ಆ ಪುನರುತ್ಥಾನದ ಶಕ್ತಿಯನ್ನು ನಾವು ಇವತ್ತು ಅರ್ಥ ಮಾಡಿಕೊಂಡಿದ್ದೇವೆ. ದೇವರೇ, ಪ್ರಾರಂಭದಲ್ಲಿಯೇ ಈ ನಂಬಿಕೆಯನ್ನು ಇಲ್ಲದ ಹಾಗೆ ಮಾಡಿಬಿಡಬೇಕು, ಇವರ ಅನುಯಾಯಿಗಳನ್ನು ಇಲ್ಲದ ಹಾಗೆ ಮಾಡಬೇಕೆಂದು ಆ ದಿನ ಮೊದಲುಗೊಂಡು ಈ ದಿನದ ತನಕ ನಮ್ಮ ದೇಶದಲ್ಲಿ, ಬೇರೆ ದೇಶಗಳಲ್ಲಿ, ಭೂಲೋಕದ ಎಲ್ಲ ಕಡೆಗಳಲ್ಲಿ ಪ್ರಯತ್ನಗಳು ನಡೆಯುತ್ತಲೇ ಇವೆ. ಆದರೆ ಯಾರೂ ಸಫಲರಾಗಲಿಲ್ಲ. ಯಾರು ಕರ್ತನೇ ಕ್ರೈಸ್ತರನ್ನು, ಯಾರು ದೇವರ ಮಕ್ಕಳನ್ನು ಮುಗಿಸಲಿಕ್ಕೆ ಸಾಧ್ಯವಾಗಲಿಲ್ಲ.
ಯಾಕೆಂದರೆ ಅಪ್ಪ, ನಿನ್ನ ಪುನರುತ್ಥಾನದ ಶಕ್ತಿಯಿಂದ ಆರಿಸಲ್ಪಟ್ಟ ಜನಾಂಗವು ನಾವಾಗಿದ್ದೇವೆ. ಎಷ್ಟೋ ದೇಶಗಳಲ್ಲಿ ಎಷ್ಟೋ ಜನರು, ಸರ್ಕಾರಗಳು, ಅಧಿಕಾರಿಗಳು, ಅಂಧಕಾರ ಶಕ್ತಿಗಳು ಪ್ರಯತ್ನ ಮಾಡಿದರೂ ಕೂಡ ಇದನ್ನು ಮುಗಿಸಲಿಕ್ಕೆ ಸಾಧ್ಯವಾಗಲಿಲ್ಲ ಕರ್ತನೇ. ಕರ್ತನೇ, ಈ ಲೋಕದಲ್ಲಿ ಈಗಲೂ ಕೂಡ ಅನೇಕರು ಕ್ರೈಸ್ತರ ವಿರೋಧವಾಗಿದ್ದಾರೆ. ಆದರೆ ನಿನ್ನ ವಾಕ್ಯ ಹೇಳಿದ ಹಾಗೆ, ಚಿಕ್ಕ ಹಿಂಡೇ ಹೆದರಬೇಡ, ನಾನು ನಿನ್ನ ದೇವರಲ್ಲವೇ, ನಾನು ನಿನ್ನನ್ನು ಕಾಯುತ್ತೇನಲ್ಲವೇ, ನೀನು ಹೆದರಬೇಡ ಎಂದು ಹೇಳುತ್ತಾ ಇದೆಯಪ್ಪ. ಅದೇ ರೀತಿಯಲ್ಲಿ ನಾವು ಕೂಡ ಕೆಲವು ಸಾರಿ ನಮ್ಮನ್ನು ಕೂಡ ಮುಗಿಸಲಿಕ್ಕೆ, ನಮ್ಮನ್ನು ಕೂಡ ಬಲಹೀನಗೊಳಿಸಲಿಕ್ಕೆ, ನಮ್ಮನ್ನು ಇಲ್ಲದ ಹಾಗೆ ಮಾಡಲಿಕ್ಕೆ, ನರಕಕ್ಕೆ ಬಾಧ್ಯರನ್ನಾಗಿ ಮಾಡುವುದಕ್ಕೆ ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಹೊಂಚು ಹಾಕುತ್ತಾ ಇರುತ್ತಾನೆ. ಆದರೆ ನಾವು ಭಯಪಡದೆ ಕರ್ತನೇ, ನಾವು ಭಯಪಡದೆ ನಿನ್ನ ಆತ್ಮನ ಶಕ್ತಿಯಿಂದ ನಾವು ಮುಂದಕ್ಕೆ ಸಾಗಿ ಹೋಗುವುದಕ್ಕೆ ನಮಗೆ ಸಹಾಯ ಮಾಡಿಕೊಡಿರಿ ಸ್ವಾಮಿ. ಅಪ್ಪ ತಂದೆ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ. ನೀನು ಉತ್ತಮನು. ಖಂಡಿತವಾಗಿ ಆ ಪುನರುತ್ಥಾನದ ಶಕ್ತಿಯನ್ನು ಇವತ್ತು ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರಿಗೂ ಅನುಗ್ರಹಿಸಿಕೊಡು. ನಿನ್ನ ಆ ಪುನರುತ್ಥಾನದ ಶಕ್ತಿಯಿಂದ ಮುಂದಕ್ಕೆ ಸಾಗುತ್ತಾ ಅವರ ಜೀವಿತದಲ್ಲಿ ಬರುವ ಪ್ರತಿ ಶೋಧನೆ, ಸಂಕಟ, ಸಮಸ್ಯೆ, ಅಂಧಕಾರ ಶಕ್ತಿಗಳು, ದುರಾತ್ಮನ ಸೇನೆಯ ಕಾರ್ಯಗಳು, ಇವರ ವಿರುದ್ಧವಾಗಿ ಶತ್ರುಗಳು ಮಾಡುವ ಪ್ರತಿಯೊಂದು ಕಾರ್ಯಗಳು, ಇವರನ್ನು ಬೀಳಿಸಬೇಕೆಂದು ಮಾಡುವ ಮಾಟ ಮಂತ್ರ, ಬಿಲ್ಲಿ ಶೂನ್ಯ ಶಕುನದ ಕಾರ್ಯಗಳೆಲ್ಲವೂ ಲಯವಾಗಲಿ ಕರ್ತನೆ. ಯಾವುದು ಇವರನ್ನ ಬಾಧಿಸಬಾರದು. ಯಾಕೆಂದರೆ ನೀನು ಒಂದೇ ಸಾರಿ ದೇವರೇ ಪುನರುತ್ಥಾನವಾಗಿ ಜಯಿಸಿದ ಜಯದಲ್ಲಿ ನಮಗೂ ಪಾಲುಂಟು. ನಾವು ಜಯವೀರರಾಗಿ ಮುಂದಕ್ಕೆ ಸಾಗುತ್ತೇವೆ. ನಿನ್ನ ನಾಮಕ್ಕೆ ಸ್ತೋತ್ರ. ಈ ದಿನ ಈ ವಾಕ್ಯದ ಮೂಲಕವಾಗಿ ಮಾತನಾಡಿದ್ದೀರಿ. ಇದೇ ಪುನರುತ್ಥಾನದ ಶಕ್ತಿಯನ್ನು ನಮ್ಮ ಜೀವಿತ ಕಾಲವೆಲ್ಲ ನಮ್ಮ ಒಬ್ಬೊಬ್ಬರಿಗೂ ಅನುಗ್ರಹಿಸಿಕೊಡಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದವನು, ಪುನರುತ್ಥಾನವಾದವನು, ಮೃತ್ಯುಂಜಯನಾಗಿ ಜಯಿಸಿದವನು, ನಮಗೂ ಜಯವನ್ನು ಕೊಡುವಾತನು ಆಗಿರುವ ನಜರೇತಿನ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನಿಮ್ಮೆಲ್ಲರಿಗೂ ಪುನರುತ್ಥಾನದ ಶಕ್ತಿಯು ಲಭಿಸಲಿ. ಕರ್ತನು ನಿಮ್ಮನ್ನು ಅನುಗ್ರಹಿಸಲಿ. Shalom. Praise Lord Jesus.